ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿಗೆ ದೇವಸ್ಥಾನದಲ್ಲಿ ಪ್ರವೇಶ ನಿರಾಕರಣೆ. ಭಾನುವಾರ ರಾಹುಲ್ ಗಾಂಧಿ ಪವಿತ್ರ ದೇಗುಲಕ್ಕೆ ಭೇಟಿ ನೀಡುವುದನ್ನು ನಿರಾಕರಿಸಲಾಗಿದೆ. ನನ್ನನ್ನು ಅಲ್ಲಿಗೆ ಆಹ್ವಾನಿಸಲಾಗಿದೆ. ಅವರು ಒತ್ತಡಕ್ಕೆ ಒಳಗಾಗಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಅವರಿಗೆ ಸ್ಪಷ್ಟವಾಗಿ ಮೇಲಿನಿಂದ ಆದೇಶ ನೀಡಲಾಗಿದೆ. ನಾನು ಹೋಗುವುದು ಅವರಿಗೆ ಇಷ್ಟ ಇಲ್ಲ ಎಂದು ಕಾಂಗ್ರೆಸ್ ಎಕ್ಸ್ನಲ್ಲಿ ವಿಡಿಯೋ ಸಂದೇಶದಲ್ಲಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಏನು ಸಮಸ್ಯೆ ಸಹೋದರ? ನಾನು ಹೋಗಿ ಬ್ಯಾರಿಕೇಡ್ಗಳನ್ನು ನೋಡಬಹುದೇ? ನಾನು ದೇವಾಲಯದೊಳಗೆ ಹೋಗಲು ಸಾಧ್ಯವಾಗದ ನನ್ನ ತಪ್ಪೇನು? ನೀವು ನನಗೆ ಅನುಮತಿ ನೀಡಿದ್ದೀರಿ ಮತ್ತು ನನ್ನನ್ನು ಅಲ್ಲಿಗೆ ಆಹ್ವಾನಿಸಿದ್ದೀರಿ ಎಂದು ರಾಹುಲ್ ಅವರು ಅಧಿಕಾರಿಗಳೊಂದಿಗೆ ವಾಗ್ವಾದ ಮಾಡುವುದನ್ನು ಕೇಳಿಸಿಕೊಳ್ಳಬಹುದು. ದೇವಸ್ಥಾನ ಪ್ರವೇಶ ನಿರ್ಬಂಧಿಸಿದ್ದಕ್ಕೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ನಾಯಕರು ನಾಗಾನಲ್ಲಿ ಧರಣಿ ಕುಳಿತರು. ಇತ್ತ ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನಾ ಸಮಾರಂಭ ಹಿನ್ನೆಲೆ ಸಂಭಾವ್ಯ ಗಲಾಟೆಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿರುವ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ತಮ್ಮ ಭಾರತ ಜೋಡೋ ನ್ಯಾಯಯಾತ್ರೆ ಮಾರ್ಗವನ್ನು ಬದಲಾಯಿಸುವಂತೆ ರಾಹುಲ್ ಗಾಂಧಿ ಅವರನ್ನು ಒತ್ತಾಯಿಸಿದ್ದಾರೆ. ಒಂದು ವೇಳೆ ಘರ್ಷಣೆ ಸಂಭವಿಸಿದರೆ ಅಸ್ಸಾಂ ಹೆಸರಿಗೆ ಧಕ್ಕೆಯಾಗುತ್ತದೆ ಎಂದಿದ್ದಾರೆ. ನಂತರ ಪಾದಯಾತ್ರೆ ಅಸ್ಸಾಂಗೆ ಪ್ರವೇಶಿಸಿದ ನಂತರ ತಮ್ಮ ನಾಯಕರು ಬಿಜೆಪಿ ಕಾರ್ಯಕರ್ತರನ್ನ ಗುರಿಯಾಗಿಸಿದ್ದಾರೆ ಎಂದು ಕಾಂಗ್ರೆಸ್ ನಂತರ ಆರೋಪಿಸಿದೆ. ಅಸ್ಸಾಂನಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರಾ ಮೇಲೆ ನಡೆದ ದಾಳಿಯ ವಿರುದ್ಧ ಪಕ್ಷವು ರಾಷ್ಟ್ರವ್ಯಾಪಿ ಪ್ರತಿಭಟನೆಯನ್ನು ಯೋಜಿಸಿದೆ.
I was invited there on the 11th, and then I think they've been pressurized.
ঠিকে আছে, বৰদোৱা থানৰ পৰিচালনা সমিতিয়ে ভিতৰত আহিবলৈ মানা কৰিছে। যাবলৈ দিয়ক থান সন্মুখলৈ, থানৰ সন্মুখত যাবলৈ দিয়ক, থানৰটো বাহিৰৰ পৰা চাবলৈ দিয়ক।
So now we're asking if Gaurav can go because he's the local MP.
थान को बाहर से देखने तो दीजिए, अंदर he बाहर तक तो जाने दीजिए।
So they're finding out. They've obviously been ordered from on top. They don't want me to go.
70 metre दूर क्यों रखा?